ನಮಸ್ತೆ ಮಾಸ್ಟರ್ಸ್, ಇವತ್ತು ಆತ್ಮವಿಶ್ವಾಸದ ಬಗ್ಗೆ ಮಾತಾಡೋಣ. ಎಲ್ಲ ನನ್ನ ಒಳಗಡೆ ಇದೆ, ನನಗೆ ಅದೆಲ್ಲ ಗೊತ್ತಿದೆ, ಹೇಳೋಕ್ಕಾಗ್ತಾ ಇಲ್ಲ. ಎಲ್ಲದು ವಿಷಯ ಗೊತ್ತಿದೆ, ಹೇಳೋಕ್ಕಾಗ್ತಾ ಇಲ್ಲ ಅಂತಂದರೆ ಆತ್ಮವಿಶ್ವಾಸದ ಕೊರತೆ ಅಲ್ವಾ? ಇತ್ತೀಚಿನ ದಿನಗಳಲ್ಲಿ ಎಲ್ಲರಲ್ಲೂ ಭಯ, ಖಿನ್ನತೆ, ಆತಂಕ ಇದೆಲ್ಲ ಜಾಸ್ತಿ ಅಲ್ವಾ? ಎಲ್ಲದಕ್ಕೂ ಉದ್ವೇಗ ಆಗೋದು ಇದೆಲ್ಲ ಜಾಸ್ತಿ ಆಗ್ತಾ ಇದೆ. ಅದರಲ್ಲೂ ಇತ್ತೀಚೆಗಂತೂ ಮಾನಸಿಕ ಅನಾರೋಗ್ಯ ಅಂತೂ ಸಾಮಾನ್ಯ ಅನ್ನೋ ಹಾಗೆ ಆಗ್ಬಿಟ್ಟಿದೆ. ಮತ್ತು ಯಾವಾಗ ನೋಡಿದ್ರೂ ಭಯದಲ್ಲಿರೋದು ಇದೆಲ್ಲ ಸಾಮಾನ್ಯ ಅನಿಸ್ಬಿಟ್ಟಿದೆ. ಅಯ್ಯೋ ಅದಾ, ನಮ್ಮನೇಲೂ ಹಾಗೆ ಒಬ್ರಿಗಿದೆ, ನಮ್ಮನೆ ಪಕ್ಕದ ಮನೆಯಲ್ಲಿದೆ ಹಾಗೆ ಅನ್ನೋದು ಅಂದರೆ ಅದೊಂದು ಸಾಮಾನ್ಯ ಕಾಮನ್ ಆಗಿಬಿಟ್ಟಿದೆ. ಅಂದರೆ ಇದು ಸಾಮಾನ್ಯ, ಎಲ್ರಿಗೂ ಇರೋವಂಥದ್ದು, ಇದರಲ್ಲಿ ಏನಿದೆ ಅನ್ನೋಷ್ಟರ ಮಟ್ಟಿಗೆ ಇದೆಲ್ಲ ಸಾಮಾನ್ಯ ಆಗಿದೆ. ಮಾನಸಿಕ ಕಾಯಿಲೆ ಎಷ್ಟು ಸಾಮಾನ್ಯ ಆಗಿದೆ, ಮೊದಲೆಲ್ಲ ಹುಡುಕಿದ್ರೂ ಸಿಗ್ತಿರ್ಲಿಲ್ಲ. ಇತ್ತೀಚೆಗೆ ಅದು ಪ್ರತಿಯೊಬ್ಬರ ಮನೆಯಲ್ಲೂ ಇದೆ. ಎಲ್ಲೋ ಮೊದಲೆಲ್ಲ ನಾವೆಲ್ಲ ಚಿಕ್ಕವರಿದ್ದಾಗ ಎಲ್ಲೋ ಯಾವುದೋ ಊರಲ್ಲಿ ಒಬ್ಬರು ಇದ್ದಾರಂತೆ ಅಂತ ಹೇಳ್ತಿದ್ರು. ಈಗ ಹಾಗಿಲ್ಲ, ಪ್ರತಿ ಮನೆಯಲ್ಲೂ ಒಬ್ಬೊಬ್ರು ಇದ್ದಾರೆ. ಮೊದಲಿನವರಷ್ಟು ತೀವ್ರತೆ ಇಲ್ಲದೆ ಇರ್ಬೋದು, ಆದರೆ ಆ ಟ್ಯಾಬ್ಲೆಟ್ಗಳನ್ನು ತಗೊಳ್ತಿದ್ದಾರೆ ಅಂದರೆ ಮಾನಸಿಕವಾಗಿ ಅವರು ದುರ್ಬಲರಾಗಿದ್ದಾರೆ ಅಂತ ಅರ್ಥ. ಈ ಮಾನಸಿಕ ದೌರ್ಬಲ್ಯ ಯಾಕೆ ಬರ್ತಾ ಇದೆ? ಈ ಭಯ ಯಾಕೆ ನಮ್ಮಲ್ಲಿ ಬರ್ತಾ ಇದೆ? ಈ ಆತಂಕ, ಈ ನಮ್ಮ ಒಳಗಡೆನೇ ಇರೋ ಭಾವನೆಗಳನ್ನು ಕೂಡ ನಮಗೆ ಕಂಟ್ರೋಲ್ ಮಾಡ್ಕೊಳಕ್ಕಾಗಲ್ಲ. ಇದೆಲ್ಲ ಯಾಕೆ ಆಗ್ತಾ ಇದೆ ಅಂತ ನಾವು ಒಂದು ಸಲಿನೂ ಅದರ ಕುರಿತಾಗಿ ಯೋಚನೆ ಮಾಡಲ್ಲ. ಅದರ ಕುರಿತಾಗಿ ನಾವು ಯಾವಾಗಲೂ ಹೇಳೋ ಹಾಗೆ ನಮ್ಮ ಕುರಿತಾಗೇ ನಾವು ಯೋಚನೆ ಮಾಡ್ತಾ ಇದ್ದರೆ ನಮಗೆ ಯಾರ ಕುರಿತಾಗೂ ಯೋಚನೆ ಮಾಡೋದೇ ಬೇಕಾಗಲ್ಲ. ಇನ್ನೊಬ್ಬರ ಕುರಿತಾಗಿ ಮಾತಾಡೋಕ್ಕೂ ಟೈಮ್ ಇರಲ್ಲ, ಇನ್ನೊಬ್ಬರ ಕುರಿತಾಗಿ ಆಲೋಚನೆ ಮಾಡೋಕ್ಕೂ ಟೈಮ್ ಇರಲ್ಲ. ಯಾಕೆಂದರೆ ನಮಗೆ ನಮ್ಮ ಕುರಿತಾಗಿ ತಿಳ್ಕೊಳ್ಳೋಕೆ ತುಂಬ ಅಂದರೆ ತುಂಬ ಇರುತ್ತೆ. ಇದು ಒಂದು ಜನ್ಮ ಸಾಕಾಗುತ್ತಾ ನನ್ನ ಬಗ್ಗೆ ನಾನು ತಿಳ್ಕೊಳ್ಳೋಕೆ ಅನ್ನೋಷ್ಟು ವಿಷಯ ನಮ್ಮ ಒಳಗಡೆ ಇದೆ. ನಾವು ಏನು ಮಾಡ್ತೀವಿ, ನಮ್ಮನ್ನು ನಾವು ನೋಡೋಕ್ಕೂ ಹೋಗಲ್ಲ, ನಮ್ಮನ್ನು ನಾವು ತಿಳ್ಕೊಳ್ಳೋಕ್ಕೂ ಹೋಗಲ್ಲ. ಬೇರೆಯವರ ಮೇಲಿರೋಷ್ಟು ಆಸಕ್ತಿ, ಕುತೂಹಲ ನಮಗೆ ನಮ್ಮ ಕುರಿತಾಗಿ ಇಲ್ಲ. ನಮಗೆ ಯಾವಾಗಲೂ ಅಷ್ಟೇ ಆಸಕ್ತಿ ತುಂಬ ಇದೆ. ಎಲ್ಲಿ ಆಸಕ್ತಿ ಇರಬೇಕು ಅಲ್ಲಿ ಇಲ್ಲ. ತುಂಬ ಧೈರ್ಯ, ಭಯ ಇದೆ ಅಂದರೆ ಭಯ ಇದೆ ಅಂತ ಅಲ್ಲ, ಧೈರ್ಯ ತುಂಬ ಇದೆ, ಎಷ್ಟು ಬೇಕಿದ್ರೂ ಧೈರ್ಯ ಇದೆ. ಆ ಧೈರ್ಯ ಹೇಗಿರಬೇಕು ಹಾಗಿಲ್ಲ. ಯಾರದ್ದೋ ಜೊತೆ ಕಿತ್ತಾಡಬೇಕು ಅಂತಾದಾಗ ಧೈರ್ಯ ಎಲ್ಲಿಂದ ಬರುತ್ತೆ ಗೊತ್ತಿಲ್ಲ, ಕಿತ್ತಾಡ್ಬಿಡ್ತೀವಿ. ಆಮೇಲೆ ಭಯ ಆವರಿಸ್ಕೊಬಿಡತ್ತೆ. ಯಾಕೆಂದರೆ ಆ ಕಿತ್ತಾಡೋದು ಅಂದಾಗ ಅಲ್ಲಿ ನಕಾರಾತ್ಮಕತೆ ಇರುತ್ತೆ. ಆ ನಕಾರಾತ್ಮಕತೆಯನ್ನು ನಾವು ಎಷ್ಟು ಇದು ಮಾಡ್ತಾ ಹೋಗ್ತೀವಿ, ಆಗ ನಾನು ಮಾಡಿರೋ ತಪ್ಪು ತಪ್ಪು ಅಂತ ನಮ್ಮ ಒಳಗಡೆಯಿಂದ ಹೇಳ್ತಾ ಇರುತ್ತಲ್ಲ, ಆಗ ಭಯ ಆವರಿಸ್ಕೊಬಿಡತ್ತೆ.
ಇದೇ ರೀತಿಯಾಗಿ ಇದೆಲ್ಲ ಯಾಕೆ ಆಗ್ತಾ ಇದೆ? ನಮ್ಮೊಳಗಡೆ ಭಯ ಆಗತ್ತೆ. ಮಾನಸಿಕ ಮನಸ್ಸು ಅನ್ನೋದು ಪ್ರತಿಯೊಬ್ಬನಲ್ಲೂ ಇರುವಂಥದ್ದು. ಆ ಮನಸ್ಸಿಗೆ ಯಾಕೆ ಅನಾರೋಗ್ಯ ಉಂಟಾಗ್ತಾ ಇದೆ? ಬುದ್ಧಿ ಯಾಕೆ ಸರಿಯಾಗಿ ಕೆಲಸ ಮಾಡ್ತಾ ಇಲ್ಲ? ನಾವು ಇದನ್ನೆಲ್ಲ ನೋಡ್ಬೇಕಲ್ವಾ? ನನ್ನ ಶಾರೀರಿಕವಾಗಿ ನಾನು ಒಬ್ಳೇನೆ ಇಷ್ಟೊಂದು ಅನಾರೋಗ್ಯ ಅನುಭವಿಸ್ತಾ ಇದ್ದೀನಾ? ಎಲ್ರಿಗೂ ಇದಾಗ್ತಾ ಇದೆಯಾ? ಇದೆಲ್ಲ ನಾವು ನೋಡ್ತಾ ಹೋದರೆ ನಮಗೆ ಯಾವುದಕ್ಕೂ ಟೈಮ್ ಇರಲ್ಲ. ನಮ್ಮ ಕೆಲಸ, ಮನೆ, ನಮ್ಮ ಕೆಲಸ ಏನಿದೆ, ನಮ್ಮ ಪಾಲಿನ ಕೆಲಸ ಏನಿದೆ ಅದಿಷ್ಟನ್ನೇ ಮಾಡೋಕ್ಕೆ ನಮಗೆ ಸರಿ ಹೋಗುತ್ತೆ ಟೈಮ್. ಉಳಿದ ಸಮಯ ಎಲ್ಲ ನಮ್ಮ ಮನಸ್ಸು ಇಂತಹ ಆಲೋಚನೆಗಳಲ್ಲಿ ತೊಡಗುತ್ತೆ. ಇಂತಹ ಆಲೋಚನೆಗಳು ನಮ್ಮ ಒಳಗಡೆ ಬರಬೇಕು. ಆಗ ನಮ್ಮ ಮನಸ್ಸು ಆರೋಗ್ಯವಾಗಿರುತ್ತೆ. ಯಾಕೆ ಹೇಳಿ? ಯಾರೋ ಯಾವತ್ತೋ ಏನೋ ಹೇಳಿರೋದ್ರ ಕುರಿತಾಗಿ ಆಲೋಚನೆ ಮಾಡಲ್ಲ. ಬೇಡದಿರೋ ಅನಾವಶ್ಯಕ ಯಾವುದನ್ನು ಆಲೋಚನೆ ಮಾಡಲ್ಲ. ನಾವು ಯಾವಾಗಲೂ ಈ ರೀತಿಯ ಆಲೋಚನೆಗಳನ್ನು, ಯಾಕೆಂದರೆ ನಮ್ಮ ಮನಸ್ಸಿನ ಕೆಲಸನೇ ಅದು. ಆಲೋಚನೆ ಮಾಡದೇ ಇರೋಕೆ ಈ ಮನಸ್ಸಿಗೆ ಬರಲ್ಲ. ಅಂದಮೇಲೆ ಈ ರೀತಿಯ ಆಲೋಚನೆಯನ್ನು ಹಾಕಬೇಕು. ನನ್ನೊಳಗಡೆ ಭಯ ಇಷ್ಟೊಂದಿದೆಯಲ್ಲ, ನನಗೆ ಏನಾದರೂ ಗೊತ್ತಿದ್ದು ಕೂಡ ಹೇಳೋಕ್ಕಾಗಲ್ಲ. ಏನೋ ಒಂದು ಗೊತ್ತಿದೆ, ಅದನ್ನು ಬರೆಯೋಣ, ಬರವಣಿಗೆ ಮೂಲಕ ಹೊರ ಹಾಕೋಣ ಅಂದರೆ ಬರೆಯೋಕೆ ಅಂತ ಕೂತ್ರೆ ನನ್ನ ಮೂಲಕ ಅಕ್ಷರಗಳು ಮೂಡ್ತಾ ಇಲ್ವಲ್ಲ, ಇದು ಕಾರಣ ಏನು? ನಾವು ನಮ್ಮೊಳಗಡೆ ಕ್ವಶನ್ ಹಾಕಬೇಕು, ಖಂಡಿತ ಆನ್ಸರ್ ಸಿಗತ್ತೆ. ಇವತ್ತಿನ ವಿಷಯಕ್ಕೆ ಹೋಗೋಣ. ಆತ್ಮವಿಶ್ವಾಸ. ಈ ಆತ್ಮವಿಶ್ವಾಸವನ್ನು ಹೆಚ್ಚಿಸ್ಕೊಳ್ಳೋದು ಹೇಗೆ? ಈ ಆತ್ಮವಿಶ್ವಾಸ ಯಾಕೆ ಕಡಿಮೆ ಆಗ್ತಾ ಇದೆ? ಇವೆರಡೂ ಕೂಡ ಗೊತ್ತಾಗಬೇಕಲ್ವಾ? ಆತ್ಮವಿಶ್ವಾಸ ಯಾಕೆ ಕಡಿಮೆ ಆಗ್ತಾ ಇದೆ? ನಾವು ನಮ್ಮನ್ನೇ ನಂಬ್ತಾ ಇಲ್ಲ, ಎಲ್ಲರನ್ನೂ ನಂಬ್ತಾ ಇದ್ದೀವಿ. ನಮ್ಮ ಪಕ್ಕದಲ್ಲಿರೋರ್ನ ನಂಬ್ತೀವಿ, ನಮ್ಮ ಮನೇಲಿರೋರ್ನ ಎಲ್ಲರನ್ನೂ ನಂಬ್ತೀವಿ, ಪಕ್ಕದ ಮನೇಲಿರೋರ್ನ ನಂಬ್ತೀವಿ, ಇಡೀ ಊರಲ್ಲಿರೋರ್ನ ನಂಬ್ತೀವಿ, ಪರ ಊರಲ್ಲಿರೋರ್ನೂ ನಂಬ್ತೀವಿ. ನಮ್ಮನ್ನು ಒಂದು ನಾವು ಎಲ್ಲಿ ಯಾರನ್ನ ನಂಬಬೇಕು ಅವರನ್ನು ನಂಬ್ತಾ ಇಲ್ಲ. ನನ್ನ ಬಗ್ಗೆ ನನಗೆ ವಿಶ್ವಾಸ ಇಲ್ಲ, ನಾನು ಇದನ್ನು ಮಾಡ್ತೀನಿ ಅನ್ನೋ ವಿಶ್ವಾಸ ನನಗಿಲ್ಲ. ಬೇರೆ ಇನ್ನೊಬ್ಬನಾದರೆ ಅವನಾದರೆ ಮಾಡಿಬಿಡ್ತಾನೆ, ಅವಳಾದರೆ ಮಾಡಿಬಿಡ್ತಾಳೆ, ನನಗೆ ಗೊತ್ತಿದೆ ಅವಳು ತುಂಬ ಚೆನ್ನಾಗಿ ಮಾಡ್ತಾಳೆ ಇದನ್ನು ಅಂತ ಇನ್ನೊಬ್ಬರ ಮೇಲಿರೋ ನಂಬಿಕೆ, ವಿಶ್ವಾಸ ನಮ್ಮ ಮೇಲೆ ನಮಗಿಲ್ಲ. ನಮ್ಮನ್ನು ನಾವು ನಂಬಲ್ಲ. ಇನ್ನೊಬ್ಬರಿಗಿರೋ ಧೈರ್ಯದ ಮೇಲೆ ಇರುವಂತಹ ನಂಬಿಕೆ ನಮ್ಮ ಧೈರ್ಯದ ಮೇಲೆ ನಮಗಿಲ್ಲ. ಪ್ರತಿಯೊಂದರಲ್ಲೂ ಅಷ್ಟೇ, ನಮಗೆ ನಮ್ಮ ಮೇಲೆ ಇಲ್ಲ, ಉಳಿದವರ ಮೇಲಿದೆ. ಅಂದರೆ ನಾವಿಲ್ಲೇನಾಗಿದ್ದೀವಿ, ನಮ್ಮಿಂದ ದೂರವಾಗ್ಬಿಟ್ಟಿದ್ದೀವಿ. ನಾವು ಇದನ್ನ ಒಪ್ಕೊಳ್ಳಲ್ಲ. ನಮ್ಮಿಂದ ನಾವು ದೂರ ಆಗಿದ್ದೀವಿ ಅಂದರೆ ನಾವು ಒಪ್ಕೊಳ್ಳೋಕೆ ರೆಡಿ ಇಲ್ಲ. ಅರೆ, ಅದು ಹೇಗೆ ಸಾಧ್ಯ ಆಗುತ್ತೆ? ನನ್ನಿಂದ ನಾನು ಹೇಗೆ ದೂರ ಆಗಿರೋಕೆ ಸಾಧ್ಯ? ನನ್ನ ಬಾಡಿ ಇಲ್ಲೇ ಇದೆಯಲ್ಲ, ಇದು ಹೇಗೆ ದೂರ ಆಗೋಕೆ ಸಾಧ್ಯ ಅಂತ ನಾವು ಅಂದ್ಕೊಬಿಡ್ತೀವಿ. ನಾವು ಕೇವಲ ಯಾವಾಗೂ ನೋಡೋದೇನು, ಸ್ಥೂಲ ರೂಪವನ್ನು ಅಷ್ಟೇ ನೋಡ್ತಾ ಹೋಗ್ತೀವಿ, ಸೂಕ್ಷ್ಮ ರೂಪವನ್ನು ನೋಡೋ ಪ್ರಯತ್ನನೇ ಮಾಡಲ್ಲ. ನಾವು ಯಾವಾಗ ಸೂಕ್ಷ್ಮವನ್ನು ಅರಿತ್ಕೊಳ್ಳೋಕೆ ಸ್ಟಾರ್ಟ್ ಮಾಡ್ತೀವಿ, ಆವಾಗಲೇ ನಮಗೆ ನಿಜವಾದ ನಾನು ಅಂದರೆ ಏನು, ನನ್ನ ಅಸ್ತಿತ್ವ ಅಂದರೆ ಏನು, ನನ್ನ ವ್ಯಕ್ತಿತ್ವ ಏನು, ಇದೆಲ್ಲದರ ಅರಿವಾಗುತ್ತೆ. ಇಲ್ಲ ಅಂದರೆ ನಾವು ಇವತ್ತು ಹುಟ್ಟುತ್ತೀವಿ, ನಾಳೆ ಸಾಯ್ತೀವಿ, ಇವತ್ತಿಂದ ನಾಳೆವರೆಗೆ ಮಧ್ಯಂತರದ ಸ್ಥಿತಿಯಲ್ಲಿರುವ ನಮ್ಮ ಜೀವನ ಏನು ಅನ್ನೋದರ ಅರಿವೇ ನಮಗಾಗಲ್ಲ. ಏನೋ ಇದ್ವಿ, ಏನೋ ಸತ್ವಿ ಅಂತ ಆಗತ್ತೆ. ನಾವು ನಮ್ಮ ಒಳಗಡೆ ಸೂಕ್ಷ್ಮವಾಗಿ ಇರುವಂತಹ ಪ್ರತಿಯೊಂದನ್ನು ನೋಡ್ತಾ ಹೋಗಬೇಕು. ನಮ್ಮನ್ನು ನಾವೇ ಅಧ್ಯಯನ ಮಾಡ್ತಾ ಹೋಗಬೇಕು. ಅದೇ ಆಧ್ಯಾತ್ಮ. ನಮಗೆ ಆಧ್ಯಾತ್ಮ ಅನ್ನೋದು ಎಲ್ಲವನ್ನ ಕೊಡ್ತಾ ಹೋಗುತ್ತೆ. ನನ್ನ ಜೀವನದಲ್ಲಿ ಏನು ಬೇಕು ಅಂತ ನಾನು ಅಂದ್ಕೋತೀನಿ, ಅದಕ್ಕಿಂತನೂ ಹೆಚ್ಚು ಕೊಡ್ತಾ ಹೋಗುತ್ತೆ. ಯಾಕೆ ಅಂದರೆ ಇಲ್ಲಿ ನಾನು ನನ್ನನ್ನು ನಂಬ್ತಾ ಹೋಗ್ತೀನಿ, ನನ್ನನ್ನು ನಾನೇ ಅಧ್ಯಯನ ಮಾಡ್ತೀನಿ. ನನ್ನನ್ನು ನಾನು ಅಧ್ಯಯನ ಮಾಡಿದಾಗ ನನಗೆ ಗೊತ್ತಾಗುತ್ತೆ ನನ್ನಲ್ಲಿ ಯಾವ ಕೊರತೆ ಇದೆ, ಯಾವುದು ಯಥೇಚ್ಛವಾಗಿದೆ, ಇದೆಲ್ಲದೂ ನನಗೆ ಗೊತ್ತಾಗ್ತಾ ಹೋಗುತ್ತೆ. ಯಾವಾಗ ನನಗೆ ನನ್ನ ಕುರಿತಾಗಿ ಮಾಹಿತಿ ಸಿಗ್ತಾ ಹೋಗುತ್ತೆ, ಆಗ ನಾನು ಅವುಗಳ ಮೂಲಕ ಜೀವನಕ್ಕೆ ಬೇಕಾಗಿರೋ ಯಶಸ್ಸನ್ನು ಪಡ್ಕೋತೀನಿ. ಇಲ್ಲ ಅಂದರೆ ಯಾವಾಗಲೂ ಕೂಡ ಏನು ಮಾಡ್ತೀವಿ, ನಾನೇನೋ ಮಾಡೋಕ್ಕೆ ಹೋಗ್ತೀನಿ, ಅಲ್ಲಿ ಯಶಸ್ಸು ಸಿಗಲ್ಲ. ಆಗ ನಾವು ಏನು ಮಾಡ್ತೀವಿ, ಯಾವುದೋ ಒಂದು ಕೆಲಸವನ್ನು ಮಾಡೋಕ್ಕೆ ಹೋಗ್ತೀವಿ, ನಮಗೆ ಧೈರ್ಯ ಸಾಕಾಗಲ್ಲ. ಆಗ ನಾವು ಏನು ಮಾಡ್ತೀವಿ, ನಮ್ಮನ್ನು ಧೈರ್ಯ ಇಲ್ಲ ಆದರೂ ನನ್ನೇ ನಾನು ನಂಬ್ತೀನಿ ಅಂತ ನಂಬ್ತೀವಾ? ಇಲ್ಲ, ನನಗೆ ಧೈರ್ಯ ಸಾಕಾಗ್ತಾ ಇಲ್ಲ ಅಂತ ಇನ್ಯಾರನ್ನೋ ಒಬ್ಬರನ್ನ ಕೇಳ್ತೀವಿ. ಆಗ ಅವ್ರೇನು ಮಾಡ್ತಾರೆ, ಅವರಿಗೆ ಗೊತ್ತಿರೋದನ್ನು ಅವ್ರು ಹೇಳ್ತಾರೆ. ಅವ್ರಿಗೆ ಗೊತ್ತಿರೋದನ್ನು ಅವರು ಹೇಳಿದಾಗ ನಾವೇನು ಮಾಡ್ತೀವಿ, ಅವರನ್ನು ನಂಬಿ ಹೋದಾಗ ಅಲ್ಲಿ ಅವರನ್ನೂ ಪೂರ್ತಿ ನಂಬಲ್ಲ, ನಮ್ಮನ್ನಂತೂ ನಾವು ನಂಬ್ತಾ ಇಲ್ಲ, ಅದಕ್ಕೆ ನಾವು ಬೇರೆಯವ್ರ ಮೊರೆ ಹೋಗಿದ್ದೀವಿ, ಅಲ್ಲಿ ಅವರನ್ನೂ ನಂಬ್ತಾ ಇಲ್ಲ. ಅಯ್ಯೋ, ಅವ್ರು ಸರಿ ಹೇಳಿದಾರ, ಅವ್ರು ಹೇಳ್ದಂಗೆ ಮಾಡಿದ್ರೆ ಇದು ಆಗತ್ತಾ ಇಲ್ವಾ, ಅವ್ರು ಹೇಳ್ದಂಗೆ ಮಾಡಿದ್ರೆ ನನಗೆ ಇದರಲ್ಲಿ ಯಶಸ್ಸು ಸಿಗುತ್ತಾ ಇಲ್ವಾ ಅಂತ ಮತ್ತೆ ಆಲೋಚನೆ ಮಾಡ್ತಾ ಮಾಡ್ತಾ ಆ ಕೆಲಸವನ್ನು ಆರಂಭಿಸ್ಬಿಟ್ವಿ. ಆರಂಭಿಸಿದಾಗ ಅವರು ಹೇಳಿರೋ ಹಾಗೆ ಮಾಡಿದ್ರೂ ಕೂಡ ಯಶಸ್ಸು ಸಿಕ್ಕಿಲ್ಲ. ಆಗ ಮತ್ತೆ ಅವ್ರ ಹತ್ರ ಹೋಗ್ತೀವಿ, ಹೋಗಿ ಹೇಳ್ತೀವಿ, ನೀವು ಹೇಳ್ದಾಗೆ ನಾನು ಮಾಡಿದೆ, ಆದರೂ ನನಗೆ ಸಕ್ಸಸ್ ಸಿಕ್ಕಿಲ್ಲ, ಫೇಲ್ಯೂರ್ ಆಗಿಬಿಟ್ಟೆ, ಯಾಕೆ ಹೀಗಾಯಿತು, ನಾನು ಏನು ಮಾಡಲಿ ಅಂತ ಕೇಳ್ತೀವಿ. ಆಗ ಅವ್ರು ಹೇಳೋದು ಒಂದೇ ಮಾತು, ಏನೋ ಅಪ್ಪ ನನಗೇನು ಗೊತ್ತಿತ್ತೋ ಅದನ್ನು ನಾನು ಹೇಳಿದೆ, ಇನ್ನೇನು ಅಂತ ನೀನೇ ಮಾಡ್ಕೋಬೇಕು, ನನಗೆ ತಿಳಿದಷ್ಟು ನಾನು ಹೇಳಿದೆ ಅಂತ ಹೇಳಿ ಅವ್ರು ಕೈ ತೊಳ್ಕೊಬಿಡ್ತಾರೆ. ಆಗ ನಾವು ಅಲ್ಲಿ ನಮ್ಮ ಶ್ರಮವನ್ನು ಇನ್ವೆಸ್ಟ್ ಮಾಡಿರ್ತೀವಿ, ನಮ್ಮ ಹಣವನ್ನು ಇನ್ವೆಸ್ಟ್ ಮಾಡಿರ್ತೀವಿ, ನಮ್ಮ ಸಮಯವನ್ನು ಇನ್ವೆಸ್ಟ್ ಮಾಡಿರ್ತೀವಿ, ಎಲ್ಲವೂ ವ್ಯರ್ಥ ಆಗುತ್ತೆ. ಅದಕ್ಕಿಂತ ಯಾರನ್ನೋ ನಂಬಿ ಹೋದಾಗ ಸಕ್ಸಸ್ ಸಿಗುತ್ತಾ ಇಲ್ವಾ ಗೊತ್ತಿಲ್ಲ ಅಂತಾದಾಗ, ನಾವು ನಮ್ಮನ್ನೇ ನಂಬಿ ಹೋದಾಗ ಅಲ್ಲಿ ಯಶಸ್ಸನ್ನು ಪಡಿತೀವಿ. ಮೊದಲನೇ ಸಲನೇ ದೊಡ್ಡ ಮಟ್ಟದಲ್ಲಿ ಯಶಸ್ಸು ಸಿಗುತ್ತೆ ಅಂತಲ್ಲ, ಯಾವುದೋ ಒಂದು ಸಮಾಧಾನ ನಮಗೆ ಸಿಗುತ್ತೆ. ಯಾವಾಗ ನಮ್ಮಲ್ಲಿ ನಮ್ಮ ಬಗ್ಗೆ ನಂಬಿಕೆ ಇರಲ್ಲ, ಆಗ ಮಾತ್ರ ನಮಗೆ ಯಶಸ್ಸು ಸಿಗಲ್ಲ. ಯಾವಾಗ ಯಾವುದೇ ಕೆಲಸವಾಗಿರಲಿ ನಮ್ಮನ್ನು ನಾವು ನಂಬಿ ಮಾಡ್ತಾ ಇದ್ದೀವಿ ಅಂತಾದರೆ ಖಂಡಿತ ಅದರಲ್ಲಿ ಯಶಸ್ಸು ಸಿಗುತ್ತೆ. ನಮ್ಮ ಋಷಿ ಮುನಿಗಳು ನಮಗೆ ಇದೆಲ್ಲವನ್ನ ಕೊಟ್ಟಿದ್ದಾರೆ. ಅದೇ ನಮ್ಮಲ್ಲಿ ಇರುವ ಎರಡು ವ್ಯಕ್ತಿತ್ವ. ಇವಾಗ ನಾವೆಲ್ಲರೂ ಒಂದು ಮುಖವಾಡವನ್ನು ಧರಿಸಿ ಇದ್ದೀವಿ. ಎಲ್ಲರೂ ಕೂಡ ಒಂದೊಂದು ಮುಖವಾಡ ಹಾಕೋಬಿಟ್ಟಿದ್ದೀವಿ. ಆದರೆ ಆ ಮುಖವಾಡ ಇದೆಯಲ್ಲ, ಈ ಹೊರಗಡೆಯಿಂದ ಕಾಣ್ತಾ ಇರೋ ಮುಖವಾಡ ನಾವಾಗಿರಲ್ಲ. ನಮ್ಮ ಒಳಗಡೆ ಇನ್ನೊಂದು ಮುಖವಾಡ ಇದೆ, ಅಂದರೆ ನಮ್ಮ ನಿಜವಾದ ಮುಖ ಅದು. ಇದು ಮುಖವಾಡ, ಮುಖ ಒಳಗಡೆ ಇದೆ. ಆ ಮುಖವನ್ನು ಹೊರಗಡೆ ತೋರ್ಸೋಕೆ ನಾವು ರೆಡಿ ಇಲ್ಲ. ಯಾರ್ಯಾರೋ ಏನೇನೋ ಹೇಳಿರೋದನ್ನು ತಗೊಂಡು ನಮ್ಮದೇ ಆದ ಒಂದು ಮುಖವಾಡವನ್ನು ಮಾಡ್ಕೊಬಿಟ್ಟಿದ್ದೀವಿ. ಅಂದರೆ ನಮ್ಮ ವ್ಯಕ್ತಿತ್ವ. ಮುಖವಾಡ ಅಂತ ನಾನು ಹೇಳ್ತಿರೋದು ನಮ್ಮ ವ್ಯಕ್ತಿತ್ವ. ಚಿಕ್ಕಂದಿನಿಂದ ಎಲ್ಲರೂ ಏನೇನೋ ಹೇಳ್ತಾ ಬಂದಿರ್ತಾರೆ, ಯಾರ್ಯಾರೋ ಏನೇನೋ ಹೇಳಿರ್ತಾರೆ, ಯಾರ್ಯಾರ್ದೋ ಅನುಭವಗಳು, ಯಾರ್ಯಾರ್ದೋ ಏನೇನೋ ಎಲ್ಲ ಇರುತ್ತಲ್ಲ, ನೋಡಿರ್ತೀವಿ, ಕೇಳಿರ್ತೀವಿ. ಅದೆಲ್ಲವನ್ನ ಸೇರಿಸ್ಕೊಂಡು ನಮ್ಮದೇ ಆದ ಒಂದು ವ್ಯಕ್ತಿತ್ವ ರೂಪ ಆಗ್ಬಿಡತ್ತೆ. ಅದೇ ನಮ್ಮ ನಿಜವಾದ ವ್ಯಕ್ತಿತ್ವ ಅಂದ್ಕೊಂಡೇ ನಾವಿರ್ತೀವಿ. ಯಾವಾಗ ನಮ್ಮದಲ್ಲದ ಇನ್ನೊಂದು ವ್ಯಕ್ತಿತ್ವದಲ್ಲಿ ನಾವು ಜೀವನ ಮಾಡ್ತಾ ಇರ್ತೀವಿ, ಆಗ ನಮ್ಮಲ್ಲಿ ಆತ್ಮವಿಶ್ವಾಸ ಇರಲ್ಲ, ಭಯ ಇರುತ್ತೆ, ಖಿನ್ನತೆ ಇರುತ್ತೆ, ಆತಂಕ ಇರುತ್ತೆ, ಯಾವಾಗಲೂ ಉದ್ವೇಗ, ಭಾವನೆಗಳನ್ನು ಸಹಜವಾಗಿ ತಗೊಳ್ಳೋಕೆ ಗೊತ್ತಿಲ್ಲ, ಎಲ್ಲದನ್ನೂ ಅತಿಯಾಗಿ, ಎಲ್ಲದೂ ಅತಿಯಾಗಿ, ಯಾವುದು ಸಹಜವಾಗಿಲ್ಲ. ಸಂತೋಷವಾಯ್ತಾ ಅದು ಅತಿಯಾಗಿ ತಗೊಳ್ಳೋದು, ಕೋಪ ಬಂತ ಅತಿಯಾಗಿ ತಗೊಳ್ಳೋದು, ಬೇಸರ ಆಯ್ತಾ ಅದು ಅತಿ. ಕೆಲವರು ಇರ್ತಾರೆ, ನಾವು ಇವಾಗ ನೀವು ನೆನಪು ಮಾಡ್ತಾ ಹೋಗಿ ನಿಮ್ಮ ಕಣ್ಣೆದುರಿಗೆ ಬರ್ತಾರೆ, ನೀವೇ ಬರಬಹುದು ಬಹುಶಃ, ನಾನೇ ಇದೆಲ್ಲವನ್ನ ಅತಿಯಾಗಿ ಮಾಡ್ತೀನಿ ಅಂತ ಅನಿಸ್ಬೋದು ಎಷ್ಟೋ ಜನರಿಗೆ. ಎಲ್ಲದನ್ನೂ ಅತಿಯಾಗಿ ಮಾಡೋದು, ಒಂದು ಭಾವನೆಯನ್ನು, ನಮ್ಮ ಒಳಗಡೆ ಇರೋ ಭಾವನೆಗಳನ್ನು ಕೂಡ ನಮಗೆ ಅದನ್ನು ಸಹಜವಾಗಿ ಇಟ್ಕೊಳ್ಳೋಕ್ಕೆ ಆಗಲ್ಲ. ಅಷ್ಟರ ಮಟ್ಟಿಗೆ ನಾವು ದೂರ ಹೋಗ್ಬಿಟ್ಟಿದ್ದೀವಿ ಅನ್ನೋದನ್ನು ನಾವು ಅರ್ಥ ಮಾಡ್ಕೋಬೇಕು. ಇಷ್ಟೇ ಅಲ್ಲ, ಮಾನಸಿಕವಾಗಿ, ಶಾರೀರಿಕವಾಗಿ, ಮಾನಸಿಕವಾಗಿ ಎಷ್ಟೊಂದು ಸಮಸ್ಯೆಗಳು. ನಮ್ಮ ಮನಸ್ಸು ಅನ್ನೋದು ಹೇಗಿದೆ ಅಂದರೆ, ಅದು ನಾವು ಹೇಗೆ ಬಳಸ್ತೀವಿ ಹಾಗೆ. ವಿಷನೂ ಹೌದು, ಅಮೃತನೂ ಹೌದು ನಮ್ಮ ಮನಸ್ಸು.
ವಿಷವನ್ನು ನಾವು ಬಳಸ್ತಾ ಇದ್ದೀವಿ. ಅಮೃತ ಸುಪ್ತವಾಗಿದೆ. ಅಮೃತ ಯಾವಾಗಲೂ ಹಾಗೆ ಹೇಗಂದರೆ ಹಾಗೆ ಸಿಕ್ಕಿಬಿಡತ್ತಾ? ಸಮುದ್ರ ಮಂಥನ ಮಾಡಿದಾಗ ಫಸ್ಟ್ ಬಂದಿರೋದು ವಿಷ ಅಲ್ವಾ, ಆಮೇಲೆ ಬಂದಿರೋದು ಅಮೃತ. ನಾವು ಆ ಒಳಗಡೆ ಸುಪ್ತವಾಗಿರೋ ಆ ಅಮೃತನ ಜಾಗೃತ ಮಾಡಬೇಕು. ಅಂದರೆ ನಮ್ಮ ಮನಸ್ಸಿನ ಸುಪ್ತ ಮನಸ್ಸು ಅಂತ ಹೇಳ್ತೀವಲ್ಲ, ಅದನ್ನು ನಾವು ಜಾಗೃತ ಮಾಡಬೇಕು. ಆಗ ನಮ್ಮ ಇಡೀ ಜೀವನಕ್ಕೆ ಸಾಕಾಗುವಷ್ಟು ಅಮೃತ ನಮಗೆ ಸಿಗ್ತಾ ಹೋಗುತ್ತೆ. ಪ್ರತಿ ಕ್ಷಣವನ್ನು ಅಂದರೆ ನಮ್ಮನ್ನೇ ನಾವು ನೋಡಿ ಹೆಮ್ಮೆ ಪಡಬೇಕು. ಅದು ಅಹಂಕಾರ ಆಗಿರಲ್ಲ. ನಮ್ಮ ಜೀವನ ನಮಗೆ ಆನಂದವನ್ನು ಕೊಡ್ತಾ ಇರಬೇಕು. ವಾಹ್, ನನ್ನ ಜೀವನ ಎಷ್ಟು ಸುಂದರವಾಗಿದೆಯಲ್ಲ, ಎಂಥ ಅದ್ಭುತವಾದ ಜೀವನವನ್ನು ದೇವರು ನನಗೆ ಕೊಟ್ಟಿದ್ದಾನೆ, ಈ ಯೂನಿವರ್ಸ್ ನನಗೆ ಕೊಟ್ಟಿದೆ. ನಿಜವಾಗ್ಲೂ ಇಂಥ ಜೀವನ ಅಂದರೆ ಹೀಗಿರಬೇಕಪ್ಪ ಅಂತ ನಾವು ಅನ್ಕೋಬೇಕು. ಅಂಥ ಜೀವನ ನಮ್ಮದಾಗಬೇಕು. ನಮ್ಮ ಒಳಗಡೆ ಇರೋ ಅಮೃತವನ್ನು ನಾವು ತೆಗಿಬೇಕು. ಈ ವಿಷದಲ್ಲೇ ಎಷ್ಟು ದಿವಸ ಇರೋದು? ಇವತ್ತಿನವರೆಗೆ ನಾವೆಲ್ಲ ವಿಷದಲ್ಲಿ ಇದ್ದು ಆಗ್ಬಿಟ್ಟಿದೆ. ಈ ಮನಸ್ಸಿನ ತುಂಬ ವಿಷನ ತುಂಬಿಕೊಂಡು ಆಗ್ಬಿಟ್ಟಿದೆ. ಈ ವಿಷನ ಬಿಟ್ಬಿಡೋಣ. ನಮ್ಮ ಒಳಗಡೆ ಏನೇನು ಬೇಕು ಯಾವುದಕ್ಕೂ ಕೂಡ ನಾವು ಹೊರಗಡೆ ಹೋಗಬೇಕಾಗಿಲ್ಲ, ಎಲ್ಲದೂ ಒಳಗಡೆ ಇದೆ. ನಾವು ಏನು ಮಾಡಬೇಕು? ಮಾಡಬೇಕಾಗಿರೋದು ಒಂದೇ, ನಮ್ಮನ್ನು ನಾವು ನಂಬಿ ಮುಂದೆ ಹೋಗಬೇಕು. ಹೇಗೆ ನಂಬಬೇಕು? ಕೃಷ್ಣ ಹೇಳ್ತಾನಲ್ವಾ, ಆತ್ಮಶ್ರದ್ಧೆ ಇರಬೇಕು ಅಂತ ಕೃಷ್ಣನೇ ಹೇಳಿದ್ದಾನೆ. ಆತ್ಮಶ್ರದ್ಧೆ ಇರಬೇಕು ಅಂದರೆ ಏನು? ಆತ್ಮಶ್ರದ್ಧೆ ಅಂದರೆ ಯಾರೋ ಹೇಳ್ತಾರೆ ನೀನು ಸರಿ ಇಲ್ಲ ಅಂತಾರೆ, ನೀನು ಚೆನ್ನಾಗಿಲ್ಲ ಅಂತಾರೆ, ನೀನು ಹಾಗೆ ಅಂತಾರೆ, ನೀನು ಒಳ್ಳೆಯವನಲ್ಲ ಕೆಟ್ಟವನು ಅಂತಾನೆ, ಅಯ್ಯೋ ನಿನಗೇನೂ ಬುದ್ಧಿ ಇಲ್ಲ, ನೀನು ದಡ್ಡ ಅಂತಾರೆ, ಇನ್ಯಾರೋ ಹೇಳ್ತಾರೆ ಇನ್ನೇನೋ ಅಂತಾರೆ, ಏನೋ ತಾವೇ ಗ್ರೇಟ್ ಅನ್ನೋ ಥರ ಎಲ್ಲಿ ಒಬ್ಬೊಬ್ಬರು ಒಂದೊಂದು ಹೇಳ್ತಾ ಹೋಗ್ತಾರೆ. ಅವರೊಳಗೂ ಅದೇ ಕೊರತೆ ಇರುತ್ತೆ, ಆದರೆ ನಮ್ಮ ಎದುರುಗಡೆ ಅವ್ರು ತೋರಿಸ್ಕೊಳಲ್ಲ ಅಷ್ಟೇ. ಬಿಟ್ಟರೆ ಅಷ್ಟೊಂದು ಇನ್ನೊಬ್ಬರ ಕುರಿತಾಗಿ ಯಾರಾದರೂ ಹೇಳ್ತಿದ್ದಾರೆ ಅಂತಂದರೆ ಅದೆಲ್ಲ ಕೊರತೆ ಅವರಲ್ಲಿದೆ. ಅದನ್ನು ನಾವು ಅರ್ಥ ಮಾಡ್ಕೋಬೇಕು. ನಾವು ಏನು ಮಾಡ್ತೀವಿ, ಅವ್ರು ಏನೋ ಹೇಳಿದ್ರು ಸರಿ, ವಿಷ ಎಲ್ಲ ಮೇಲ್ ಬರೋಕ್ಕೆ ಶುರುವಾಯಿತು, ಅಯ್ಯೋ ನಾನು ದಡ್ಡನ, ನಾನು ಹಾಗ, ನಾನು ಹೀಗ ಅಂತ ಏನು ಮಾಡ್ತೀವಿ, ವಿಷನ ತುಂಬಿಸ್ಕೊಬಿಡ್ತೀವಿ. ನಮ್ಮ ಬಗ್ಗೆ ನಾವು ವಿಶ್ವಾಸವನ್ನು ಇಡಲ್ಲ. ಅವ್ರು ಯಾರೋ ಹೇಳಿದ್ರು ನೀನು ದಡ್ಡ ಅಂದಾಕ್ಷಣ ನಾವು ದಡ್ಡರಾಗಲ್ಲ, ನೀನು ಚೆನ್ನಾಗಿಲ್ಲ ಅಂದಾಕ್ಷಣ ನಾವು ಕುರುಪರಾಗಲ್ಲ. ಸೌಂದರ್ಯ ಅನ್ನೋದು ಯಾವಾಗಲೂ ಅಷ್ಟೇ ಒಳಗಿನಿಂದ ಬರೋದು. ಸೌಂದರ್ಯ ಬಾಹ್ಯವಾಗಿ ಸೌಂದರ್ಯ ಅನ್ನೋದು ಇಲ್ಲ. ಬಾಹ್ಯವಾಗಿ ಕಾಣ್ತಾ ಇರೋ ಸೌಂದರ್ಯ ಅವರ ದೃಷ್ಟಿಕೋನಕ್ಕೆ ಸಂಬಂಧಪಟ್ಟಿದ್ದು. ಯಾವ ದೃಷ್ಟಿಯಿಂದ ಯಾರನ್ನ ನೋಡ್ತಾರೆ ಅದು ಅವರವರ ದೃಷ್ಟಿಕೋನಕ್ಕೆ ಸೌಂದರ್ಯ. ಸೌಂದರ್ಯ ಅನ್ನೋದು ನಿಜವಾಗ್ಲೂ ಸೌಂದರ್ಯವನ್ನ ಆಸ್ವಾದನೆ ಮಾಡಬೇಕು ಅಂತಾದರೆ ಅದನ್ನು ಆಂತರ್ಯದಿಂದ ನೋಡ್ತಾ ಹೋಗಬೇಕು. ಒಬ್ಬ ವ್ಯಕ್ತಿಯನ್ನ ನೋಡ್ತಾ ಇದ್ರೆ ಅವನು ಬಾಹ್ಯವಾಗಿ ಸೌಂದರ್ಯ ಗೊತ್ತಾಗ್ಬೇಕ, ಬಾಹ್ಯದ ಸೌಂದರ್ಯ ಅಲ್ಲ. ನಿಜವಾದ ಜ್ಞಾನಿ ನೋಡೋದು ಯಾವಾಗೂ ಸೌಂದರ್ಯವನ್ನ ಅವನ ಅಂತರಂಗದ ಸೌಂದರ್ಯವನ್ನ ನೋಡ್ತಾನೆ. ಅವನ ಮಾತುಗಳು ಹೇಗಿರುತ್ತೆ, ಅವನ ನಡವಳಿಕೆ ಹೇಗಿರುತ್ತೆ, ಅವನನ್ನು ಗುರುತಿಸೋದು ಯಾವತ್ತೂ ಅಷ್ಟೇ, ಅವನ ಸೌಂದರ್ಯವನ್ನು ಗುರುತಿಸೋದು ಯಾವತ್ತೂ ಅಷ್ಟೇ. ಈ ಹೊರಗಿನ ಪ್ರಪಂಚಕ್ಕೆ ಕಾಣ್ತಾ ಇರುತ್ತಲ್ಲ, ಸ್ಥೂಲ ರೂಪದಲ್ಲಿ ಕಾಣಿಸುತ್ತಲ್ಲ, ಓ ಇವನು ಬೆಳ್ಳಗಿದ್ದಾನೆ, ಇವನು ಹೀಗಿದ್ದಾನೆ, ಇವನು ಚೆನ್ನಾಗಿದ್ದಾನೆ ಅಂತ ಅಂದ್ಕೊಬಿಡ್ತೀವಲ್ಲ, ಅದು ನಿಜವಾದ ಸೌಂದರ್ಯ ಅಲ್ಲ. ಹೊರಗಡೆಯಿಂದ ಹೇಗೋ ಇದ್ರೂ ಒಳಗಡೆ ಎಲ್ಲ ಬೇಡದಿರೋದೇ ತುಂಬಿಸ್ಕೊಂಡ್ರೆ ಅದು ಹೇಗೆ ಸೌಂದರ್ಯ ಆಗಿರೋಕೆ ಸಾಧ್ಯ? ಅಂತರಂಗದಿಂದ ಬರುತ್ತೆ ಸೌಂದರ್ಯ ಅನ್ನೋದು. ಯಾರೋ ನಾವು ಚೆನ್ನಾಗಿಲ್ಲ ಅಂದಾಕ್ಷಣ ನಮ್ಮ ಅಂತರಂಗವನ್ನು ಅವ್ರು ನೋಡಿರ್ತಾರ? ನೋಡಿರಲ್ಲ. ಅವರು ಹೇಳಿದ್ದಾರೆ ಅಂದರೆ ಅದು ಅವರ ದೃಷ್ಟಿಕೋನ, ಅವರ ತಿಳುವಳಿಕೆ ಮಟ್ಟ ಅಂತ ಬಿಡೋದನ್ನು ನಾವು ಕಲಿಬೇಕು. ನಾನು ಏನು ಅನ್ನೋದು ನನಗೆ ಅರಿವಿರಬೇಕು. ನನಗೆ ಜ್ಞಾನ ಇದೆಯಾ ಇಲ್ವಾ, ನನಗೆ ಬುದ್ಧಿ ಇದೆಯಾ ಇಲ್ವಾ, ನಾನು ಮಾನಸಿಕವಾಗಿ ಸ್ಥಿರವಾಗಿ ಇದೀನಾ ಇಲ್ವಾ, ಇದೆಲ್ಲ ನಮಗೆ ಗೊತ್ತಾಗಬೇಕು. ಯಾರು ಬೇರೆಯವ್ರು ಜಡ್ಜ್ ಮಾಡೋಕೆ ಯಾರೂ ಇಲ್ಲ, ಯಾರೂ ನಮ್ಮನ್ನು ಜಡ್ಜ್ ಮಾಡೋರಲ್ಲ, ನಮ್ಮನ್ನು ನಾವೇ ಜಡ್ಜ್ ಮಾಡ್ಕೋಬೇಕು. ನನಗಿದೆಲ್ಲ ಇದೆ ಅಂತಾದಾಗ ನಾವು ದಡ್ರೂ ಆಗಿರಲ್ಲ, ಅಜ್ಞಾನಿಗಳೂ ಆಗಿರಲ್ಲ, ಕುರೂಪರೂ ಆಗಿರಲ್ಲ ಅಲ್ವಾ? ಯಾವಾಗ ಬೇರೆಯವರ ಮಾತುಗಳಿಗೆ ನಾವು ಇನ್ಫ್ಲೂಯೆನ್ಸ್ ಆಗ್ತೀವಿ, ಬೇರೆಯವರ ಮಾತನ್ನೇ ನಂಬಿ ಹೋಗ್ತೀವಿ, ಆಗ ನಮಗೆ ನಮ್ಮ ಕುರಿತಾಗಿ ಶ್ರದ್ಧೆ ಇಲ್ಲ ಅಂತ ಅರ್ಥ. ಯಾವಾಗ ನಮಗೆ ನಮ್ಮ ಕುರಿತಾಗಿ ಶ್ರದ್ಧೆ ಇರಲ್ಲ, ನಮ್ಮ ಆತ್ಮವಿಶ್ವಾಸ ಕಡಿಮೆಯಾಗತ್ತೆ. ಯಾವತ್ತೂ ಅಷ್ಟೇ, ಪ್ರತಿಯೊಬ್ಬನಿಗೂ ಆತ್ಮವಿಶ್ವಾಸ ಅನ್ನೋದು ಪ್ರತಿಯೊಬ್ಬನಿಗೂ ಇದೆ. ಯಾರೋ ಒಬ್ಬ ಸಾಧಕನಿಗೆ ಮಾತ್ರ ಅಲ್ಲ ಆತ್ಮವಿಶ್ವಾಸ ಅಂತ ಇರೋದು. ಆ ಸಾಧಕ ಯಾವುದೋ ಒಂದನ್ನು ಸಾಧನೆ ಮಾಡಿರೋವನು ಅದನ್ನು ಜಾಗೃತಗೊಳಿಸ್ಕೊಂಡಿರ್ತಾನೆ ಅಷ್ಟೇ. ಪ್ರತಿಯೊಬ್ಬರಲ್ಲೂ ಏನೇನಿದೆ, ಯಾರೋ ಒಬ್ಬರನ್ನ ನೋಡಿರ್ತೀವಿ, ಎಂಥ ಮಹಾನ್ ಇವರಪ್ಪ, ಏನೇನೆಲ್ಲ ಅವ್ರಿಗೆ ಗೊತ್ತಿದೆ ಅಂದ್ಕೊಂಡಿರ್ತೀವಲ್ಲ, ಅದೆಲ್ಲವೂ ನಮ್ಮೊಳಗಡೆ ಇದೆ, ಪ್ರತಿಯೊಬ್ಬರಲ್ಲೂ ಇದೆ. ನಾವು ಅಂದ್ಕೋತೀವಿ ಅವ್ರು ಹಾಗಿದ್ದಾರೆ, ಅವ್ರಿಗದಿಲ್ವೇನೋ ಅಂತ. ಇಲ್ಲ, ದೇವರು ಅಂದರೆ ನಾವು ಈ ಜನ್ಮವನ್ನು ಪಡ್ಕೊಂಡು ಬರಬೇಕಿದ್ರೆ ಆತ್ಮದ ಸ್ಥಿತಿಯಲ್ಲಿ ಅದೆಲ್ಲವನ್ನ ಇಟ್ಕೊಂಡು ಬಂದಿದ್ದೀವಿ ನಾವು. ಈಗ ನಾವು ಅಂತೀವಲ್ಲ, ದೇವರು ನಮಗೆ ಎಲ್ಲವನ್ನ ಕೊಟ್ಟಿದ್ದಾನೆ, ದೇವ್ರು ಏನೂ ಕೊಟ್ಟಿಲ್ಲ ಅಂತ ದೇವ್ರ ಮೇಲೆ ದೂಷಣೆ ಮಾಡ್ತೀವಲ್ಲ, ಆ ದೇವರು ಅನ್ನೋನು ಎಲ್ಲದನ್ನೂ ಎಲ್ರಿಗೂ ಸಮಾನವಾಗಿ ಹಂಚಿ ಕೊಟ್ಟಿದ್ದಾನೆ. ಆದರೆ ನಾವು ಬಳಸ್ಕೊಳ್ತಾ ಇಲ್ಲ. ಮನೇಲಿ ಎಲ್ಲದೂ ಇದೆ, ಬಳಸ್ಕೊಂಡಿಲ್ಲ ಅಂದರೆ ಎಲ್ಲ ತಗೊಂಡೋಗಿ ಲಾಕರಲ್ಲಿ, ತುಂಬ ಮನೇಲಿ ಒಡವೆ ಇದೆ, ಬಂಗಾರ ಇದೆ, ಎಲ್ಲ ಇದೆ, ದುಡ್ಡಿದೆ, ಎಲ್ಲ ತಗೊಂಡೋಗಿ ಲಾಕರಲ್ಲಿ ಇಟ್ಟು ಮನೇಲಿ ಯಾವಾಗ ನೋಡಿದ್ರು ಸಾಲದಲ್ಲಿದ್ದೀವಿ, ಏನೋ ಒಂದು 10 ರೂಪಾಯಿ ಬೇಕು ಪಕ್ಕದ ಮನೆಗೆ ಹೋಗಿ ಸಾಲ ಮಾಡ್ತಾ ಇದ್ದೀವಿ ಅಂದರೆ ಅದು ನಮ್ಮ ತಪ್ಪಲ್ವಾ? ಎಲ್ಲದೂ ಇದೆ, ನಾವು ಲಾಕರಲ್ಲಿ ಯಾಕೆ ಇಡಬೇಕು ಅದನ್ನು? ಅದು ನಾವು ಬಳಸ್ಕೋಬೇಕು. ಲಾಕರಲ್ಲಿ ಇಟ್ಟರೆ ಅದಲ್ಲೇ ಇರುತ್ತೆ, ನಮ್ಮ ಬಳಕೆಗೆ ಬರಲ್ಲ. ಆ ಲಾಕರಲ್ಲಿ ಇರೋದನ್ನು ನಾವು ಕೀ ಓಪನ್ ಮಾಡಿ ತೆಗೆದು ಬಳಸ್ಕೊಳ್ಬೇಕು. ಅಲ್ಲಿಟ್ಟರೆ ನಮ್ಮ ಉಪಯೋಗಕ್ಕೆ ಬರಲ್ಲ, ಇಲ್ಲಾಂದರೆ ಯಾವಾಗಲೂ ಸಾಲದಲ್ಲೇ ಇರಬೇಕಾಗತ್ತೆ.
ನಮ್ಮ ಒಳಗಡೆ ನಮಗೆ ಏನೇನು ಬೇಕು ಅದೆಲ್ಲ ಇದೆ, ಯಾವುದಕ್ಕೂ ಕೂಡ ನಮ್ಮಲ್ಲಿ ಕೊರತೆ ಇಲ್ಲ. ಆದರೆ ಬಳಸ್ಕೊಳ್ಳೋ ಒಂದು ಮನಸ್ಥಿತಿ ನಮಗೆ ಬೇಕು. ಆ ವಿಷದ ಮನಸ್ಥಿತಿಯನ್ನು, ಯಾರೋ ಏನೋ ಹೇಳಿರೋದನ್ನು ಕೇಳಿ ಇದೇ ನಾನು ಅಂದ್ಕೊಳ್ಳೋದೇ ನಮ್ಮ ವಿಷದ ಮನಸ್ಥಿತಿ. ಆ ಮನಸ್ಥಿತಿಯನ್ನು ಹೊರ ಹಾಕ್ಬಿಡಬೇಕು. ನಮ್ಮೊಳಗಡೆ ಅಮೃತವನ್ನು ಜಾಗೃತಗೊಳಿಸ್ಬೇಕು. ನಮ್ಮ ಸುಪ್ತ ಮನಸ್ಸು, ನಮ್ಮ ಮನಸ್ಸಿನ ಆಳದಲ್ಲಿ ನಮ್ಮ ಒಳಗಡೆ ಅಮೃತದ ಕಲಶನೇ ಇದೆ. ಆ ಅಮೃತವನ್ನು ನಾವು ಯಾವಾಗ ಜಾಗೃತಗೊಳಿಸ್ಕೋತೀವಿ, ನಾನು ಏನು ಅನ್ನೋದನ್ನು ನಾನು ಯಾವಾಗ ಅರ್ಥ ಮಾಡ್ಕೋತೀನಿ, ನನಗೆ ಯಾವ ಜೀವನನೂ ಕಷ್ಟ ಅಲ್ಲ. ಇವತ್ತಿನವರೆಗೆ ಯಾವ್ದ್ಯಾವ್ದು ಕಷ್ಟ ಇತ್ತೋ ಅದು ಯಾವುದು ಕಷ್ಟ ಅಂತಲೇ ಅನಿಸಲ್ಲ, ಎಲ್ಲವೂ ಕೂಡ ಸಮೃದ್ಧವಾಗಿರುತ್ತೆ. ಯಾಕೆಂದರೆ ನಾನು ಆಗ ನನ್ನ ಜೊತೆ ನಾನಿರೋದನ್ನು ಕಲ್ತಿರ್ತೀನಿ, ನನ್ನನ್ನೇ ನಾನು ನಂಬ್ತೀನಿ, ಬೇರೆಯವ್ರನ್ನ ನಂಬಲ್ಲ. ಬೇರೆಯವ್ರನ್ನ ನಂಬಲ್ಲ ಅಂದರೆ ಹೇಗೆ? ಓ, ಹಾಗಿದ್ರೆ ಬೇರೆ ಯಾರು ನಂಬಿಕೆನೇ ಜೀವನ ಅಂತಾರಲ್ಲ, ನಂಬಲೇಬಾರ್ದ ಹಾಗಿದ್ರೆ ಅಂತ ಬರುತ್ತೆ. ಯಾವಾಗ ನಿಮ್ಮನ್ನು ನೀವು ನಂಬುತ್ತೀರಾ ಆವಾಗ ಮಾತ್ರ ಬೇರೆಯವ್ರನ್ನ ನಂಬುತ್ತೀರಾ. ಅಲ್ಲಿವರೆಗೂ ನಿಮಗೆ ನೀವು ಬೇರೆಯವ್ರು ನಂಬ್ತಿದ್ದೀನಿ ಅಂದ್ಕೊಂಡಿರ್ತೀರಾ. ಯಾವುದೋ ಒಂದು ಟೈಮಲ್ಲಿ ಅವ್ರು ಯಾರೇ ಆಗಿರಲಿ, ಗಂಡ ಆಗಿರಲಿ, ಮಕ್ಕಳಾಗಿರಲಿ, ಹೆಂಡತಿ ಆಗಿರಲಿ, ಅಪ್ಪ ಅಮ್ಮ ಆಗಿರಲಿ, ಎಲ್ಲರ ಮೇಲೂ ಯಾವುದೋ ಒಂದು ವಿಷಯಕ್ಕೆ ಒಂದೊಂದು ಸಲ ಡೌಟ್ ಬಂದೇ ಬರುತ್ತೆ. ಯೋಚನೆ ಮಾಡಿ, ಇದು ಕೂಡ ಹೌದಾ ಅಲ್ವಾ ಅಂತ ಯಾವುದೋ ಒಂದು ವಿಷಯಕ್ಕೆ ಡೌಟ್ ಬರುತ್ತೆ. ನಿಮ್ಮನ್ನು ನೀವು ಸರಿಯಾಗಿ ನಂಬಿದಾಗ, ನನ್ನನ್ನು ನಾನು ಸರಿಯಾಗಿ ನಂಬಿದ್ದೀನಿ ಅಂದರೆ ಮಾತ್ರ ನಾನು ಇನ್ನೊಬ್ಬನನ್ನು ಸರಿಯಾಗಿ ನಂಬ್ತೀನಿ. ಇಲ್ಲಾಂದರೆ ಯಾರನ್ನೂ ಸರಿಯಾಗಿ ನಂಬಲ್ಲ. ಯಾರ ಮೇಲೂ ನಮಗೆ ವಿಶ್ವಾಸ ಇಲ್ಲ ಅಂತಾದರೆ ಆ ಜೀವನಕ್ಕೆ ಅರ್ಥ ಇದೆಯಾ? ಅದಕ್ಕೋಸ್ಕರನೇ ನಮ್ಮನ್ನು ನಾವು ನಂಬಬೇಕು, ನಮ್ಮೊಳಗಿನ ಆತ್ಮವಿಶ್ವಾಸವನ್ನು ಜಾಗೃತಗೊಳಿಸ್ಕೋಬೇಕು. ನಮಗೆ ಇದೆಲ್ಲದಕ್ಕೂ ಒಂದು ಈ ಆತ್ಮವಿಶ್ವಾಸ ಅಂತಂದಾಗ ಮತ್ತೆ ಪುರಾಣಕ್ಕೆ ಹೋಗ್ತೀವಿ. ಯಾಕೆಂದರೆ ನಾವು ನಿಂತಿರೋದೇ ಈ ಪುರಾಣಗಳ ಮೇಲೆ ನಿಂತುಬಿಟ್ಟಿದ್ದೀವಿ. ನಮ್ಮ ಈ ಭೂಮಿ ಇದೆಯಲ್ಲ, ಈ ಪುಣ್ಯ ಭೂಮಿಲಿ ನಾವು ಜನ್ಮ ಪಡ್ಕೊಂಡಿದ್ದೀವಿ ಅಂದರೆ, ಪಡ್ಕೊಳ್ತಾ ಇದ್ದ ಹಾಗೇನೆ, ಅಂದರೆ ನಾವು ಎಷ್ಟೋ ಜನ್ಮದಿಂದ ಬರ್ತಾನೆ ಇದ್ದೀವಲ್ಲ, ಇಲ್ಲಿ ಒಂದು ಶರೀರ ಧಾರಣೆ ಮಾಡಿದ್ವಿ ಅಂದ ತಕ್ಷಣ ನಿಂತ್ಕೊಳ್ಳೋದೇ ಪುರಾಣಗಳ ಆಧಾರದ ಮೇಲೆ ಅಲ್ವಾ? ಯಾವುದೋ ಒಂದು ಏನೇ ಆಗಲಿ, ಈಗ ಹೀಗೆ ಮಾತಾಡ್ತಾ ಇರೋದಕ್ಕೂ ಒಂದು ಪುರಾಣ ಕಥೆ ಇದೆ, ಹೀಗಲ್ಲದೆ ಇನ್ನೇನೋ ಮಾತಾಡ್ತಿದ್ದೀವಿ ಅಂತಾದಾಗೂ ಪುರಾಣ ಕಥೆ ಇರುತ್ತೆ. ನಾವು ದೇವ್ರ ಹಾಗಿದ್ರೂ ಪುರಾಣ ಕಥೆನೇ ಆಧಾರ, ರಾಕ್ಷಸರಾಗಿದ್ರೂ ಪುರಾಣ ಕಥೆನೇ ಆಧಾರ ಅಲ್ವಾ? ಎಲ್ಲದಕ್ಕೂ ಕಥೆಯ ಮೂಲಕ ನಮಗೆ ನೋಡು, ಅವರು ಹಾಗೆ ಮಾಡ್ತಿದ್ರು, ಅದಕ್ಕೆ ಹೀಗಾಯ್ತು ಅಂತೆಲ್ಲ ನಾವು ಕಥೆಯನ್ನು ಕೇಳೇ ಬೆಳೆದವರು, ಓದಿನೇ ಬೆಳೆದವರು. ಇವತ್ತಿನ ಈ ಆತ್ಮವಿಶ್ವಾಸಕ್ಕೆ ಕೂಡ ಒಂದು ಪುರಾಣದ ಕಥೆಯನ್ನು ಕೇಳೋಣ.
ಧರ್ಮರಾಯ ಪಾಂಡವರು ಎಲ್ರಿಗೂ ಗೊತ್ತಿರೋರು ಅಲ್ವಾ? ಎಂಥ ಕಷ್ಟದಲ್ಲಿ ಬೆಳೆದ್ರು ಪಾಪ. ಎಂಥ ಮಹಾರಾಜನ ಮಕ್ಕಳಾಗಿದ್ದರೂ ಕೂಡ ಅವರು ಬೆಳೆದಿರೋದು ಮಾತ್ರ ಆರಂಭದಲ್ಲಿ ಕಾಡಿನಲ್ಲಿ ಬೆಳೆದ್ರು. ಆಮೇಲೆ ಅಂತೂ ಇಂತೂ ಅರಮನೆಗೆ ಬಂದರು. ಅರಮನೆಯಲ್ಲಿ ವಾಸವಾಗಿದ್ದರೆ ಅಲ್ಲಿ ಏನಾದರೂ ಅವರಿಗೆ ಸಂತೋಷ ಇತ್ತಾ? ಸಮಾಧಾನದಲ್ಲಿ ಇರೋಕ್ಕೆ ಬಿಟ್ರಾ ಕೌರವರು? ಇಲ್ಲ. ಎಷ್ಟೊಂದು ಅವರಿಗೆ ಅವಮಾನ ಮಾಡ್ತಾ ಇದ್ರು, ಎಷ್ಟೊಂದೆಲ್ಲ ಅವರಿಗೆ ಹಿಂಸೆಯನ್ನು ಕೊಡ್ತಾ ಇದ್ರು ಅಲ್ವಾ? ಅದಾದರೂ ಕೂಡ ಅವರು ಒಗ್ಗಟ್ಟಿನಲ್ಲೇ ಇದ್ದರು. ಅದನ್ನು ಅವರು ಅಷ್ಟೊಂದು ಇದು ಮಾಡ್ಕೊಳ್ತಾ ಇರಲಿಲ್ಲ. ಅದರಲ್ಲೂ ಧರ್ಮರಾಯನ್ನ ತಗೊಳ್ಳೋಣ, ಯಾರು ಏನು ಮಾಡಿದರೂ ಕೂಡ ಯಾರ ಕುರಿತಾಗೂ ಅವನಿಗೆ ಬೇಸರ ಇರಲಿಲ್ಲ ಅಲ್ವಾ? ಹಾಗೇ ಹೋಯಿತು ಅವರ ಜೀವನ. ದೊಡ್ಡವರಾದರು. ದೊಡ್ಡವರಾದಾಗ ಇವರಿಗೆ ಅಂತಾನೆ ಒಂದು ರಾಜ್ಯವನ್ನು ಕೊಟ್ಟರು. ಅಲ್ಲಿ ಕೂಡ ಮೋಸ ಆಯಿತು. ಆಗ ಜೂಜಾಡಿ ರಾಜ್ಯವನ್ನು ಕಳ್ಕೊಳ್ಳೋ ಹಾಗಾಯಿತು. ಆದರೂ ಮತ್ತೆ ರಾಜ್ಯ ಸಿಕ್ತು, ಮತ್ತೆ ರಾಜ್ಯವನ್ನು ಕಳ್ಕೊಂಡ್ರು. ಅಷ್ಟೇ ಅಲ್ಲ, ಒಂದ ಎರಡು ಅವ್ರಿಗೆ ಬಂದಿರೋ ಕಷ್ಟ ಅದಲ್ಲ, ಅಷ್ಟೇ ಅಲ್ಲದೆ ವನವಾಸಕ್ಕೆ ಹೋಗಬೇಕಾಯ್ತು. ವನವಾಸವನ್ನು ಮುಗಿಸಿದ ಮೇಲೆ ಒಂದು ವರ್ಷದ ಅಜ್ಞಾತವಾಸ ಇದೆಯಲ್ಲ, ಯಾರಿಗೂ ಗೊತ್ತಾಗದೆ ಇರೋ ಹಾಗೆ ಇರಬೇಕಲ್ವಾ, ಆ ಒಂದು ಜೀವನವನ್ನು ಕೂಡ ಅವರು ಮಾಡಿದ್ರು. ಎಷ್ಟು ಕಷ್ಟವನ್ನು ಅನುಭವಿಸಿದ್ರು. ಅಷ್ಟು ಕಷ್ಟವನ್ನು ಅನುಭವಿಸಿಯೂ ಕೂಡ ಮತ್ತೆ ಚಕ್ರಾಧಿಪತಿಯಾಗಿ ಬೆಳೆದ್ರು ಅಲ್ವಾ? ಯಾಕೆ ಅವರಿಗೆ ಮತ್ತೆ ಅಷ್ಟೊಂದು ಕಷ್ಟನ ಅನುಭವಿಸಿದ್ರು? ಸಾಮಾನ್ಯವಾಗಿ ಅಷ್ಟೊಂದು ಕಷ್ಟ ಅನುಭವಿಸಿದ ಮೇಲೆ ಯಾರಿಗೂ ಮತ್ತೆ ನಾನು ರಾಜನಾಗಬೇಕಪ್ಪ, ಒಂದು ಸಲ ರಾಜ್ಯ ಕಳ್ಕೊಂಡೆ, ಮತ್ತೊಂದು ಸಲ ಕಳ್ಕೊಂಡೆ, ಇನ್ನೂ ನಾನು ರಾಜನಾಗಬೇಕು ಅನ್ನೋ ಆಸೆ ಬಯಕೆ ಯಾರಿಗಾದರೂ ಇರುತ್ತಾ? ಅಯ್ಯಪ್ಪ ಸಾಕಪ್ಪ, ಅವಾಗ ತಿಂದಿರೋ ಪೆಟ್ಟೆ ಸಾಕು, ಇನ್ಯಾಕೆ ಇದೆಲ್ಲ ಅನ್ಕೋತೀವಿ. ಆದರೆ ಅವರಿಗೆ ಮತ್ತೆ ಚಕ್ರಾಧಿಪತಿ ಆದರು ಅವರು ಅಲ್ವಾ? ಇಡೀ ಭೂಮಂಡಲಕ್ಕೆ ಮಹಾರಾಜನಾಗಿ ಮೆರೆದ್ರು. ಇದೆಲ್ಲ ಯಾಕೆ ಆಯಿತು? ಧರ್ಮರಾಯಂಗೆ ಮತ್ತೆ ರಾಜ್ಯ ಹೇಗೆ ಸಿಕ್ತು? ಆ ಅಜ್ಞಾತವಾಸದಲ್ಲಿ ಒಬ್ಬೊಬ್ಬರು ಅಂತಾರ ಮಹಾರಾಜನ ಪುತ್ರರಾಗಿದ್ದ ಅವರೆಲ್ಲ ಹೇಗಿದ್ರು? ಒಬ್ಬರು ಕುದುರೆಯನ್ನ ನೋಡ್ಕೊಳ್ಳೋರಾಗಿದ್ದರೆ, ಒಬ್ಬರು ನರ್ತಕಿಯಾಗಿದ್ದರು, ಒಬ್ಬರು ಅಡುಗೆಯವರಾಗಿದ್ದರು ಅಲ್ವಾ? ಒಬ್ಬೊಬ್ಬರು ಒಂದೊಂದು ರೀತಿ ತಮ್ಮದು ಅಲ್ಲವೇ ಅಲ್ಲ ಅನ್ನುವಂತಹ ಕೆಲಸಗಳನ್ನು ಮಾಡಿದ್ರು. ಅಷ್ಟು ಆದರೂ ಅವರಲ್ಲಿ ಅವರ ಮೇಲಿರೋ ನಂಬಿಕೆ, ಧರ್ಮರಾಯಂಗೆ ಅವನ ಮೇಲಿರೋ ಅವನ ನಂಬಿಕೆ, ನಾನು ಧರ್ಮ ಮಾರ್ಗದಲ್ಲಿ ಇದ್ದೀನಿ, ನಾನೇನೂ ತಪ್ಪು ಮಾಡಿಲ್ಲ ಅನ್ನುವಂತಹ ವಿಶ್ವಾಸ ಅವನು ಅವನ ಮೇಲೆ ಇಟ್ಕೊಂಡಿರೋದ್ರಿಂದ ಅಷ್ಟು ವರ್ಷ ಅದೆಲ್ಲವನ್ನು ಅನುಭವಿಸಿ ಆದ ಮೇಲೂ ಮತ್ತೆ ರಾಜ್ಯವನ್ನು ಪಡ್ಕೊಳ್ಳೋಕೆ ಸಾಧ್ಯ ಆಯಿತು. ಅಷ್ಟೇ ಅಲ್ಲ, ಇಡೀ ಭೂಮಂಡಲವನ್ನು ಆಳೋಕೆ ಸಾಧ್ಯ ಆಯಿತು. ಅಂದರೆ ಚಕ್ರಾಧಿಪತಿ ಅಂದರೆ ಇಡೀ ಭೂಮಂಡಲವನ್ನು ಆಳುವವನನ್ನು ಚಕ್ರಾಧಿಪತಿ ಅಂತ ಹೇಳ್ತಾರೆ. ಆ ಚಕ್ರಾಧಿಪತಿ ಆಗೋಕೆ ಸಾಧ್ಯ. ಇದೆಲ್ಲ ಆಗಿದ್ಯಾಕೆ ಹೇಳಿ? ತನ್ನನ್ನು ತಾನು ನಂಬಿದವನಿಗೆ ಮಾತ್ರ ಇದೆಲ್ಲ ಸಾಧ್ಯ ಆಗುತ್ತೆ. ಇಲ್ಲ, ತನ್ನನ್ನು ತಾನು ನಂಬಿಲ್ಲ ಅಂತಾದರೆ ಇದನ್ನು ಮತ್ತೆ ಪಡ್ಕೊಳ್ಳೋಕೆ ಸಾಧ್ಯನೇ ಆಗ್ತಿರ್ಲಿಲ್ಲ. ನಾವು ಕೂಡ ಒಂದು ಸಲ ಏನೋ ನಮ್ಮದು ಫೇಲ್ಯೂರ್ ಆಗುತ್ತೆ, ಎರಡು ಸಲ ಫೇಲ್ಯೂರ್ ಆಗುತ್ತೆ ಅಂತಂದಾಗ ನಮ್ಮ ವಿಶ್ವಾಸವನ್ನು ಕಳ್ಕೊಳ್ಳೋದಲ್ಲ, ನಮ್ಮ ಮೇಲಿನ ನಂಬಿಕೆಯನ್ನು ನಾವು ಕಳ್ಕೊಳ್ಳೋದಲ್ಲ. ಇಲ್ಲಪ್ಪ, ನಾನು ಏನು ಮಾಡೋಕ್ಕಾದ್ರೂ ಹೋದರೂ ಹೀಗೇ ಆಗುತ್ತೆ, ನನ್ನಿಂದ ಏನೂ ಸಾಧ್ಯ ಇಲ್ಲ. ಏನೋ ಆರೋಗ್ಯದ ಸಮಸ್ಯೆ ಬಂತು ಅಂದ್ಕೊಳ್ಳೋಣ, ಆವಾಗಲೂ ಅಷ್ಟೇ, ನಾನು ಇದಕ್ಕೋಸ್ಕರ ಎಷ್ಟೊಂದು ಮೆಡಿಸಿನ್ ಮಾಡಿಬಿಟ್ಟಿದ್ದೀನಪ್ಪ, ನನಗೆ ಇದು ಗುಣನೇ ಆಗಲ್ಲ, ಇದು ಹೀಗೇ ಇರೋದು, ಯಾವಾಗಲೂ ಹೀಗೇ ಇರುತ್ತೆ, ಮೊದಲು ಇತ್ತು, ಮುಂದೇನೂ ಇರುತ್ತೆ, ಇವಾಗಲೂ ಇದೆ ಅಂತ ನಾವೇ ಅಂದ್ಕೊಳ್ಳೋದಲ್ಲ. ನಾವೇನು ಮಾಡಬೇಕು, ನಾವು ಏನು ಮಾಡ್ತಾ ಇದ್ದೀವಿ, ನಾವು ಏನು ಮಾಡಬೇಕಾಗಿದೆ, ಅಲ್ಲಿ ವಿಶ್ವಾಸವನ್ನು ಇಡಬೇಕು. ನಮ್ಮ ಮೇಲೆ ನಮಗೆ ಅಪಾರವಾದ ವಿಶ್ವಾಸ ಇದೆ, ನಾನು ಏನು ಮಾಡ್ತಿದ್ದೀನಿ ಅದರ ಕುರಿತಾಗಿ ನಮಗೆ ವಿಶ್ವಾಸ ಇದೆ ಅಂದರೆ ಪ್ರತಿಯೊಬ್ಬರಿಗೂ ಕೂಡ ಜೀವನದಲ್ಲಿ ಯಶಸ್ಸು ಖಂಡಿತ ಸಾಧ್ಯ. ಇದು ಯಾರೋ ಒಬ್ರಿಗೆ ಮಾತ್ರ ಸೀಮಿತ ಅಂತ ಇಲ್ಲ ಯಶಸ್ಸು. ಅವ್ರ ಒಳಗಡೆ ಏನಿದೆ, ಅವರು ಯಶಸ್ಸು ಪಡೆಯೋಕೆ ಏನು ಅವರಲ್ಲಿದೆ ಅದೂ ನಮ್ಮಲ್ಲಿದೆ. ಈಗ ಯಶಸ್ಸನ್ನು ಹೊಂದಿರೋ ವ್ಯಕ್ತಿಗೆ ಒಬ್ಬನು, ಅವನಲ್ಲಿ ತುಂಬ ದುಡ್ಡಿತ್ತು, ಶ್ರೀಮಂತ ಆಗಿದ್ದ, ಅದಕ್ಕೆ ಅವನಿಗೆ ಯಶಸ್ಸು ಸಿಕ್ತು. ನನ್ನಲ್ಲಿ ದುಡ್ಡಿಲ್ಲ, ಅದಕ್ಕೋಸ್ಕರ ನನಗೆ ಯಶಸ್ಸು ಸಿಗಲ್ಲ ಅಂತ ಅಂದ್ಕೊಳ್ಳೋದು ಕೂಡ ತಪ್ಪು. ನನ್ನ ಮೇಲೆ ನಾನು ವಿಶ್ವಾಸವನ್ನು ಇಟ್ಟು ನಾನು ಮುಂದೆ ಹೋದಾಗ ಆ ದುಡ್ಡು ಇಲ್ಲದೇನೆ, ನಮ್ಮಲ್ಲಿ ಹಣದ ಸಮಸ್ಯೆ ಇದೆ ಅಂದರೂ ಕೂಡ ಆ ಹಣದ ಹೊರತಾಗಿ ಕೂಡ ಆ ಒಂದು ಕೆಲಸದಲ್ಲಿ ಯಶಸ್ಸನ್ನು ಪಡೆಯೋದು ಹೇಗೆ ಎನ್ನೋ ಮಾರ್ಗ ಕೂಡ ನಮ್ಮ ಒಳಗಡೆಯಿಂದನೇ ಬರುತ್ತೆ. ಅದೇ ಇಂಟ್ಯೂಷನ್, ಅಂತರ್ವಾಣಿ, ಅಂತರ್ಬೋಧೆ ಅಂತ ಹೇಳ್ತಾರೆ ಇದನ್ನು. ಇದೆಲ್ಲವೂ ನಮ್ಮ ಒಳಗಡೆಯಿಂದ ಬರುತ್ತೆ. ಇವತ್ತಿಂದ ನನಗೆ ಯಪ್ಪ ಭಯನಪ್ಪ, ನನಗೆ ಅದಪ್ಪ, ನನಗೆ ಮಾನಸಿಕವಾಗಿ ಈ ರೀತಿ ಇದೆಯಪ್ಪ ಅನ್ನೋದನ್ನು ಬಿಟ್ಬಿಡೋಣ. ಯಾವಾಗಲೂ ಏನು ಬೇಕು ಅದನ್ನು ಹಿಡಿದಿಟ್ಕೋಬೇಕು. ಆ ಮನಸ್ಸಲ್ಲಿ ಬೇಡದಿರೋದನ್ನೆಲ್ಲ ತುಂಬಿಕೊಂಡು ತುಂಬಿಕೊಂಡು ವಿಷ ಮಾಡ್ಕೊಬಿಟ್ಟಿದ್ದೀವಲ್ಲ, ಅದನ್ನು ಬಿಡಿ. ಯಾರ್ಯಾರೋ ಹೇಳಿರೋದಕ್ಕೆಲ್ಲ ಭಯ ಪಟ್ಕೊಂಡಿದ್ದೀರಲ್ಲ, ಅದನ್ನು ಬಿಡಿ. ಯಾರ್ಯಾರು ಏನೇನೋ ಹೇಳಿರೋದನ್ನು ಕೇಳಿ ಒಂದು ವ್ಯಕ್ತಿತ್ವ ಅಂತ ನಮ್ಮದೇ ಇದೇ ನನ್ನ ವ್ಯಕ್ತಿತ್ವ ಅಂತ ಅಂದ್ಕೊಂಡು ಇದ್ಬಿಟ್ಟಿದ್ದೀವಲ್ಲ, ಅದನ್ನು ಬಿಟ್ಬಿಡಿ. ಓ, ಈ ಅನಾರೋಗ್ಯನೇ ನನ್ನ ವ್ಯಕ್ತಿತ್ವ ಅಂತ ಎಷ್ಟೋ ಜನ ಅಂದ್ಕೊಬಿಟ್ಟಿದ್ದಾರೆ. ಈ ಅನಾರೋಗ್ಯದಲ್ಲಿ ಇರೋದೇ ನನಗೆ, ಇದೇ ನನ್ನ ಜೀವನ ಅಂತ ಅಲ್ಲ.
ಇದರ ಹೊರತಾಗಿ ನಾನು ಇನ್ನೂ ಇರಬಲ್ಲೆ ಅನ್ನೋದು ಯಾವಾಗ ನಮ್ಮ ಒಳಗಡೆಯಿಂದ ಅಷ್ಟು ದೃಢವಾಗಿ ಬರುತ್ತೆ, ಆಗ ಅದು ಯಾವುದೇ ದೊಡ್ಡ ರೋಗ ಆಗಿರಲಿ, ಅದು ಯಾವುದೇ ಕಾಯಿಲೆ ಆಗಿರಲಿ, ಅದು ಎಂಥ ಕಾಯಿಲೆ, ಇದಕ್ಕೆ ಔಷಧಿನೇ ಇನ್ನೂ ಬಂದಿಲ್ಲ ಅನ್ನೋ ಕಾಯಿಲೆ ಆದರೂ ಕೂಡ ಹೊರಗೆ ಬರೋಕ್ಕೆ ಸಾಧ್ಯ. ಯಾವಾಗ? ನನ್ನನ್ನು ನಾನು ನಂಬಿದಾಗ ಮಾತ್ರ ಸಾಧ್ಯ. ನನ್ನನ್ನು ನಾನು ನಂಬಿಲ್ಲ ಅಂದರೆ ನಮ್ಮ ಒಳಗಡೆ ಇರೋ ಆ ಅಮೃತ ಕಲಶ ಹಾಗೇ ಈ ಆತ್ಮದ ಜೊತೆನೇ ಹೋಗ್ತಾ ಇರುತ್ತೆ. ಯಾವ ಜನ್ಮದಲ್ಲಿ ಅದು ಜಾಗೃತವಾಗುತ್ತೋ, ಯಾವ ಜನ್ಮದಲ್ಲಿ ಜಾಗೃತಗೊಳಿಸ್ಕೋಬೇಕು ಅನ್ನೋ ಯೋಚನೆ ನಿಮಗೆ ಬರುತ್ತೋ ಆಗ ಅದು ಜಾಗೃತವಾಗುತ್ತೆ. ಇಲ್ಲಾಂದರೆ ಅಮೃತ ಕಲಶವನ್ನು ಇಟ್ಕೊಂಡು ಹಿಡ್ಕೊಂಡು ಆ ಆತ್ಮ ಎಷ್ಟು ಜನ್ಮ ಹೋಗಬೇಕೋ ಗೊತ್ತಿಲ್ಲ. ಈಗ ವಿಷದ ಕಲಶ ಬೇಕಾ, ಅಮೃತ ಕಲಶ ಬೇಕಾ, ನಾವು ಡಿಸೈಡ್ ಮಾಡಬೇಕು. ಅದೇ ಭಯದಲ್ಲಿರಬೇಕಾ, ಆತ್ಮವಿಶ್ವಾಸದಲ್ಲಿ ಮುನ್ನುಗ್ಬೇಕಾ, ಇದು ಕೂಡ ನಾವೇ ಡಿಸೈಡ್ ಮಾಡಬೇಕು.